ಅನ್ನೋದು ಕೊಟ್ಟಿದ್ದಾರೆ. ನೀವು ಕೊಟ್ಟಂತ ಕಡಿಮೆ ಫೀಸ್ ಇರುವಂಥ ಆಪ್ಷನಲ್ಲಿ ಒಳ್ಳೆ ಪ್ರತಿಷ್ಠಿತ ಕಾಲೇಜುಗಳೇ ಬಂದಿದ್ದಾವೆ. ಅಂದರೆ ಆ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಫೀಸ್ ಕಡಿಮೆ ಇಟ್ಟು ಸಾಧಾರಣ ಕಾಲೇಜುಗಳಲ್ಲಿ ಒಂದು ಲಕ್ಷ ಅಂದರೆ ಹತ್ತು ಸಾವಿರ ರೂಪಾಯಿಯಷ್ಟು ಹೆಚ್ಚಿಗೆ ಫೀಸ್ನ ಇಟ್ಟಿದ್ದೀರಿ, ಅದು ಯಾಕೆ? ಅದಲ್ಲದೆ ಬಹಳ ಮುಖ್ಯವಾಗಿ ಸಭಾಪತಿಗಳೇ, ಈ ಡೀಮ್ಡ್ ಯೂನಿವರ್ಸಿಟಿ ಅಂತ ಏನು ನೀವು ಮಾಡಿಕೊಟ್ಟಿದ್ದೀರಿ, ಈ ಹೆಚ್ಚಿನ ಸಮಸ್ಯೆಗಳು ಫೀಸನ್ನ ಹೆಚ್ಚಿನ ವಸೂಲಿ ಮಾಡ್ತಿರೋದು ಆ ಡೀಮ್ಡ್ ಯೂನಿವರ್ಸಿಟಿಯಲ್ಲಿ. ಆ ಡೀಮ್ಡ್ ಯೂನಿವರ್ಸಿಟಿ ಕೂಡ ಈ ನಿಮ್ಮ ಪೆನಾಲ್ಟಿ ಕ್ಲಾಸ್ಗೆ ಬಂದು ಬರ್ತವೆ ನಿಮ್ಮ ಕಾಯ್ದೆ ಪ್ರಕಾರ. ಹಾಗಾಗಿ ನೀವು ಹೆಚ್ಚಿನ ಒತ್ತನ್ನ ಆ ಡೀಮ್ಡ್ ಯೂನಿವರ್ಸಿಟಿಯಲ್ಲಿ ಇವಾಗ ಏನು ಹೆಚ್ಚು ಫೀಸ್ ಕಲೆಕ್ಟ್ ಮಾಡ್ತಿದ್ದಾರೆ ಸಭಾಪತಿಗಳು, ಭಾಳ ನಾನು ಯಾಕೆ ಮಾತಾಡ್ತೀನಿ ಅಂದರೆ ಭಾಳ ಬಡ ವಿದ್ಯಾರ್ಥಿಗಳು ಇದರಲ್ಲಿ ಭಾಳ ಸಂಕಷ್ಟ ಕಣ್ಣೀರಾಗ್ತಿದ್ದಾರೆ. ಯಾಕಂದ್ರೆ ಬೇರೆ ಆಪ್ಷನ್ ಇಲ್ಲ ಅವ್ರಿಗೆ. ನಿಮ್ಮ ಅವಧಿಯಲ್ಲಿ ಈ ಕೆಲಸ ಆಗಬೇಕು, ದಯವಿಟ್ಟು ಇದಕ್ಕೊಂದು ಪರಿಹಾರ ಕಂಡುಹಿಡ್ಕೋಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ಸಭಾಪ ಮಂತ್ರಿಗಳು ಒತ್ತಾಯ ಮಾಡ್ತೀನಿ.
ಮಾನ್ಯ ಸಭಾಪತಿಗಳೇ, ಈಗ ಇಲ್ಲಿ ಎರಡು ಸ್ಲ್ಯಾಬ್ ಇದೆ. ಎರಡು ಸ್ಲ್ಯಾಬಲ್ಲಿ ಲೋವರ್ ಸ್ಲ್ಯಾಬ್ ಇದೆ, ಹೈಯರ್ ಸ್ಲ್ಯಾಬ್ ಇದೆ. ಈಗ ಇದು ಇದು ನಮ್ಮ ಕಾಮೆಡ್ ಕೆ ಸ್ಲ್ಯಾಬ್ಗೂ ಇದಕ್ಕೂ ಕನೆಕ್ಷನ್ ಇದೆ. ಕಾಮೆಡ್ ಕೆ ಸ್ಲ್ಯಾಬಲ್ಲಿ ಆ ಕಾಲೇಜ್ನವರು ಹೈಯರ್ ಸ್ಲ್ಯಾಬ್ನ ಆಪ್ಟ್ ಮಾಡಿದ್ರೆ ಇಲ್ಲಿ ಲೋವರ್ ಸ್ಲ್ಯಾಬ್ನ ಅವರು ಕನ್ಸಿಡರ್ ಮಾಡಬೇಕಾಗತ್ತೆ. ಕಾಮೆಡ್ ಕೆಯಲ್ಲಿ ಅವರು ಲೋವರ್ ಸ್ಲ್ಯಾಬ್ ತಗೊಂಡ್ರೆ ಇಲ್ಲಿ ಹೈಯರ್ ಸ್ಲ್ಯಾಬ್ಗೆ ಆಪ್ಟ್ ಮಾಡ್ತಾರೆ. ಇನ್ನೊಂದು ಮಾನ್ಯ ಸದಸ್ಯರ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ. ಏನಾಗಿತ್ತು, ಇದು ಫೀಸು ಭಾಳ ಒಂದು ಲಕ್ಷಕ್ಕಿಂತ ಕಮ್ಮಿನೇ ಇರ್ತಾ ಇತ್ತು. ಕಳೆದ ಸರ್ಕಾರದ ಅವಧಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಏನು ಕುಪೇಕಾ ಮತ್ತು K R L M M M C A M M P C A ನಮ್ಮ ಅಸೋಸಿಯೇಷನ್ ಏನಿದೆ ಅವ್ರ ಜೊತೆ ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿ ಕೆಲವು ಕಾಲೇಜುಗಳು ಅವ್ರಿಗೆ ಇಷ್ಟ ಬಂದಂಗೆ ಮಿಸಿಲೇನಿಯಸ್ ಫೀಸ್ ಅಂತೇಳಿ ಇವತ್ತೇನು ತಾವು ಕೊಟ್ಟಿದ್ದೀರಾ, ಈ ರೀತಿ ಎತ್ತ ಏನೋ ವ- ಬ- ಕ- ವಸೂಲಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಆ ಸಂದರ್ಭದಲ್ಲಿ ಚರ್ಚೆ ಆಯಿತು ಅಂತೇಳಿ ನಡವಳಿಕೆಗಳಲ್ಲಿ ನಾನು ನೋಡಿದ್ದೀನಿ. ಆಗ ಇಲ್ಲೆಲ್ಲೋ ಒಂದ್ ಕಡೆ ಇದು ನಿಯಂತ್ರಣ ಮಾಡಬೇಕು ಅಂತೇಳಿ ಆಗಿದ್ದಂಥ ಸಚಿವರು ಇವ್ರ ಜೊತೆ ಚರ್ಚೆ ಮಾಡಿ ಏನು ಇದಕ್ಕೊಂದು ಇತರೆ ಶುಲ್ಕ ಅಂತ ಹೇಳಿ ಇಪ್ಪತ್ತು ಸಾವಿರವನ್ನ ಸೇರಿಸಿದ್ದಾರೆ. ಇದು ಕೌಶಲ್ಯ ಏನು ಸ್ಕಿಲ್ಗೆ ಬಿಟ್ಟು ಸ್ಕಿಲ್ಗೆ ಸಂಬಂಧಪಟ್ಟಿದ್ದು ನೇರ ಕಾಲೇಜಲ್ಲಿ ಕಟ್ಟಬೇಕು. ಆದ್ರೆ ಇದು ಇಪ್ಪತ್ತು ಸಾವಿರ ಏಕಾಏಕಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಜಾಸ್ತಿ ಆಗಿರ್ತಕ್ಕಂಥದ್ದು. ಕಳೆದ ಅಧಿವೇಶನದಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ರವಿಕುಮಾರ್ ಅವರು ಹೇಳಿದ್ರು, ಮತ್ತೆ ಕೆಲವು ಸಂದರ್ಭದಲ್ಲಿ ನಮ್ಮ ವಿರೋಧ ಪಕ್ಷದವರು ಒಂದು ಲಕ್ಷ ದುಬಾರಿ ಸರ್ಕಾರ ಒಂದು ಲಕ್ಷ ಇಪ್ಪತ್ತು ಸಾವಿರ ಮಾಡಿದ್ದಾರೆ ಫೀಸ್ ಅಂತ. ಇದು ಕಾರಣ ನಾವಲ್ಲ, ಇಪ್ಪತ್ತು ಸಾವಿರ ಏಕಾಏಕಿ ಆಗಿರ್ತಕ್ಕಂಥದ್ದು ಹಿಂದಿನ ಸರ್ಕಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಹಿಂದಿನ ಸರ್ಕಾರ ಇದು ಏನೋ ಹೆಚ್ಚುವರಿ ಶುಲ್ಕ ಅಂತ ಹೇಳಿ ಒಂದು ಇಪ್ಪತ್ತು ಸಾವಿರ ಕಾಮನ್ ಆಗಿ ನಮ್ಮ ಕೆ ಇ ಮುಖಾಂತರನೇ ಅದನ್ನ ಕ ವಸೂಲಿ ಮಾಡ್ತಕ್ಕಂಥದ್ದು. ಮತ್ತು ಹತ್ತು ಸಾವಿರದ ಚಿಲ್ಲರೆ ನಮ್ಮ ವಿ ಟಿ ಯುನ ಫೀಸ್ ಬರ್ತದೆ. ಈಗ ಅದರಿಂದ ಇದು ಹೆಚ್ಚುವರಿ ಏನು ಮೂವತ್ತು ಸಾವಿರ ಚಿಲ್ಲರೆ ಬರೋದ್ರಿಂದ ಅದು ಒಂದು ಲಕ್ಷ ದಾಟಿರ್ತಕ್ಕಂಥದ್ದು. ಅದರಿಂದ ಇವೆಲ್ಲ ಕಾರಣಗಳು ಆಗಿದಾವೆ. ಹಿಂದೆ ಆಗಿರ್ತಕ್ಕಂಥ ತೀರ್ಮಾನ. ಹಿಂದೆ ಇನ್ನೂ ಒಂದು ತೀರ್ಮಾನ ಮಾಡಿದ್ರು, ಇನ್ನ ಮೂರು ವರ್ಷ ಪ್ರತಿ ವರ್ಷ ಐದೇ ಹತ್ತತ್ತು ಪರ್ಸೆಂಟ್ ಜಾಸ್ತಿ ಕೊಡಬೇಕು ಅಂತಕ್ಕಂಥ ನಿರ್ಣಯ ಆಗಿತ್ತು. ಅದರಿಂದ ಒಟ್ಟಾರೆಯಾಗಿ ಇದು ಎರಡು ಸ್ಲ್ಯಾಬ್ ಇದೆ, ದಯವಿಟ್ಟು ಅದನ್ನು ತಾವು ಅರ್ಥ ಮಾಡ್ಕೋಬೇಕು. ಅವರು ಏನು ಆಪ್ಟ್ ಮಾಡ್ತಾರೆ, ಕಾಮೆಡ್ ಕೆಯಲ್ಲಿ ಹೈಯರ್ ಸ್ಲ್ಯಾಬ್ ಹೋದ್ರೆ ಇಲ್ಲಿ ಲೋವರ್ ಸ್ಲ್ಯಾಬ್ ಬರುತ್ತೆ, ಇಲ್ಲಿ ಹೈಯರ್ ಸ್ಲ್ಯಾಬ್ ಕಾಮೆಡ್ ಕೆಯಲ್ಲಿ ಲೋವರ್ ಸ್ಲ್ಯಾಬ್ ಆದ್ರೆ ಇಲ್ಲಿ ಹೈಯರ್ ಸ್ಲ್ಯಾಬ್ ತಗೊಳ್ತಾರೆ. ಅದು ವ್ಯತ್ಯಾಸ ಅಷ್ಟೇ. ಅದು ಕಾಲೇಜ್.
ಅವ್ರಿಗೆ ಆ ಇಲಾಖೆಯಿಂದ ಹಣ ರೀಫಂಡ್ ಆಗುತ್ತೆ ಫೀಸು.
ರೀಫಂಡ್ ಆಗುತ್ತೆ. ಇವ್ರು ಏನ್ ಹೇಳ್ತಾರೆ ಕಾಲೇಜಿಗಲ್ಲಿ, ಫಸ್ಟ್ ನೀವು ಕಾಲೇಜ್ಗೆ ಫೀಸ್ ಕಟ್ಬಿಡಿ, ಆ ರೀಫಂಡ್ ಬಂದಾಗ
ಅಡ್ಮಿಷನ್ಗೆ ಹೋದಂಥ ಸಂದರ್ಭದಲ್ಲಿ ನೀವು ಫೀಸ್ ಕಟ್ಟಿ ಅಂತಕ್ಕಂಥದ್ದು ಯಾವುದೇ ಕೆ ಎ ಅಲ್ಲಿ ಆಗುವಂಥದ್ದಕ್ಕೆ ಅವ್ರು ಬರೀ ಏಳ್ನೂರು ರೂಪಾಯಿ ಮಾತ್ರ ಕಟ್ತಾರೆ, ಏಳ್ನೂರು ರೂಪಾಯಿ ಕಟ್ತಾರೆ. ಯಾವುದೇ ಫೀಸು ಫಸ್ಟ್ ಇಯರಲ್ಲಿ ಕಟ್ಟುವಷ್ಟಿಲ್ಲ. ಅವರು ಎರಡನೇ ಏನೋ ಮತ್ತು ನೆಕ್ಸ್ಟ್ ಇಯರ್ ಬಂದಾಗ ಮಾತ್ರ ಅಲ್ಲಿ ನಿಮಗೆ ಕಾಲೇಜಲ್ಲಿ ಈ ಸಮಸ್ಯೆ ಬರ್ತಾ ಇರುವಂಥದ್ದು. ಯಾಕಂದ್ರೆ ಪರಿಶಿಷ್ಟ ಪರಿಶಿಷ್ಟ ಪರಿಶಿಷ್ಟ
ಸಚಿವರಿಗೆ.
ಸಚಿವರು.
ಮಾನ್ಯ ಮಾನ್ಯ ಅಧ್ಯಕ್ಷ, ಉತ್ತರವನ್ನು ದೊರಕಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರು ಬಹಳ ಸುದೀರ್ಘವಾದಂತಹ ಉತ್ತರವನ್ನು ಕೊಟ್ಟಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ನನ್ನ ಪ್ರಶ್ನೆ, ಇತ್ತೀಚೆಗೆ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿಗಳು ಕಡಿಮೆ ಆಗ್ತಾ ಇದೆ ಮತ್ತು ಸರ್ಕಾರಿ ಶಾಲೆಗಳನ್ನ ಮುಚ್ಚತಕ್ಕಂಥ ವಾತಾವರಣ ಮತ್ತು ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗ್ತಾ ಇದೆ. ಅದಕ್ಕಾಗಿ ಏನು ದೆಹಲಿಯಲ್ಲಿ ದೆಹಲಿ ಸರ್ಕಾರ ಒಂದರಿಂದ ಹನ್ನೆರಡನೇ ತರಗತಿವರೆಗೂ ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಎಲ್ಲ ಮೂಲಭೂತ ಸವಲತ್ತುಗಳನ್ನು ಕೊಡೋದ್ರ ಮೂಲಕ, ಶಿಕ್ಷಣದ ಕ್ವಾಲಿಟಿಯನ್ನು ಹೆಚ್ಚು ಮಾಡೋದ್ರ ಮೂಲಕ ಅಲ್ಲಿ ಯಾವ ರೀತಿ ಸರ್ಕಾರಿ ಶಾಲೆಗಳಿಗೆ ಒತ್ತು ಕೊಡ್ತಾ ಇದ್ದಾರೆ, ಅದೇ ರೀತಿಯ ಶಾಲೆಗಳಿಗೆ ನಾವು ಕೂಡ ಮೂಲಭೂತ ಸವಲತ್ತುಗಳನ್ನು ಕೊಡಬೇಕು ಮತ್ತು ಕ್ವಾಲಿಟಿ ಎಜುಕೇಶನ್ ಅನ್ನು ಕೊಡಬೇಕು. ಆ ರೀತಿ ಸುಧಾರಣೆ ಮಾಡೋದ್ರಿಂದ ನಮ್ಮ ಶಾಲೆಯ ದಾಖಲಾತಿಗಳು ಕೂಡ ಹೆಚ್ಚಾಗ್ತದೆ ಮತ್ತು ಸರ್ಕಾರಿ ಶಾಲೆಗಳನ್ನ ಮುಚ್ಚತಕ್ಕಂಥ ಪರಿಸ್ಥಿತಿ ಕೂಡ ಬರೋದಿಲ್ಲ ಅಂತೇಳಿ ನನ್ನ ಪ್ರಶ್ನೆ ಕೇಳಿದ್ದೆ. ಬಹಳ ಸುದೀರ್ಘವಾದಂತ ಉತ್ತರವನ್ನು ಕೊಟ್ಟಿದ್ದಾರೆ ಮಾನ್ಯ ಸಚಿವರು. ವಿಶೇಷವಾಗಿ ಅವರು ಸಚಿವರಾದ ನಂತರ ಬಹಳಷ್ಟು ಸುಧಾರಿತ ಕ್ರಮಗಳನ್ನು, ಇಂಗ್ಲಿಷ್ ಮಾಧ್ಯಮ ಇರೋದಿಲ್ಲ ಅಥವಾ ಇಂಗ್ಲಿಷ್ ಭಾಷೆಯ ಬಗ್ಗೆ ಹೆಚ್ಚು ಜ್ಞಾನ ಮೂಡಿಸ್ತಕ್ಕಂಥ ವಾತಾವರಣ ಇರೋದಿಲ್ಲ, ಅಥವಾ ಯಾವ ಕಾರಣಕ್ಕಾಗಿ ದಾಖಲಾತಿಗಳು ಕಡಿಮೆ ಆಗಿದೆ ಅಂತಕ್ಕಂಥದ್ದನ್ನ ಮಾನ್ಯ ಸಚಿವರು ತಿಳಿಸ್ಬೇಕಾಗ್ತದೆ.
ಪ್ರಶ್ನೋತ್ತರ ಮುಗಿಸ್ಬಿಡಬೇಕು.
ಮತ್ತು ವಿಶೇಷವಾಗಿ ಖಾಸಗಿ ಶಾಲೆಗಳಿಗೆ ಸೇರಿಸಬೇಕು ಅಂತಕ್ಕಂಥ ಭಾವನೆ ಅವರಲ್ಲಿ ಬಂದಿದೆ. ಇವೆಲ್ಲವನ್ನ ಹೋಗ್ಲಾಡಿಸ್ತಕ್ಕಂಥದ್ದಕ್ಕೆ ಇವತ್ತು ಸರ್ಕಾರ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಇದೆ. ಏನು ಕೆ ಪಿ ಎಸ್ ಶಾಲೆಗಳನ್ನು ತೆಗಿತಾ ಇದೆ, ಪಂಚಾಯತಿಗೊಂದು ಮತ್ತೆ ಕ್ಲಸ್ಟರ್ ಒಂದು ಶಾಲೆ ಅಂತೇಳಿ ಎಲ್ಲಾ ಮೂಲಭೂತ ಸವಲತ್ತುಗಳನ್ನು ಕೊಟ್ಟು, ಟ್ರಾನ್ಸ್ಪೋರ್ಟೇಶನ್ ಅನ್ನು ಕೊಟ್ಟು ಕ್ಲಸ್ಟರ್ ಒಂದು ಶಾಲೆ ಅಂತ ಮಾಡ್ತಿದ್ದಾರೆ.
ಸಚಿವರು ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ. ಭಾಷಣ ಮಾಡ ಕೊಡಪ್ಪ. ಪ್ರಶ್ನೆ ಹೇಳಿ ಸಚಿವರೇ, ಉತ್ತರ ಹೇಳಿ, ಉತ್ತರ ಹೇಳಿ.
ಮಾನ್ಯ ಸಭಾಧ್ಯಕ್ಷರೇ, ಆ, ಒಂದು ವಿಚಾರ ಅವರು ಹೇಳಿರ್ತಕ್ಕಂಥದ್ದು ನಮ್ಮ ಗಮನಕ್ಕೂ ಇದೆ. ಯಾಕಂತ ಹೇಳಿದ್ರೆ ದಾಖಲಾತಿ ಕಮ್ಮಿ ಆಗ್ತಕ್ಕಂಥದ್ದು ಗಮ್ ಗಮನವನ್ನ ಇಟ್ಕೊಂಡು ಈಗ ಎರಡು ವರ್ಷದೊಳಗೆ ಎರಡು ವಿಚಾರಗಳನ್ನ ನಾವು ಬಹಳ ಮುಖ್ಯವಾಗಿ ನಾವು ತಗೊಂಡು ಬಂದಿದ್ವಿ. ಒಂದೇನಂತ ಹೇಳಿದ್ರೆ ಇನ್ಫ್ರಾಸ್ಟ್ರಕ್ಚರ್ಗೂ ನಾವು ಆ, ಬಹಳ ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ. At the same time quality ಏನು ನಾವು ಎಜುಕೇಶನ್ ಕೊಡ್ತೀವಿ ಅದರಲ್ಲೂ ಕೂಡ ಈಗ ಅವ್ರು ಹೇಳ್ದಂಗೆ ಈಗ ಬೈಲಿಂಗ್ವಲ್ ಶಾಲೆಗಳು ಇರಲಿಲ್ಲ. ಯಾಕೆಂದ್ರೆ ಬೈಲಿಂಗ್ವಲ್ ಶಾಲೆಗಳು ಇರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ L K G U K G L K G U K G ಇಲ್ಲ ಅಂತ ಹೇಳಿದಾಗ ಒಂದನೇ ಕ್ಲಾಸಿಗೆ ದಾಖಲಾತಿನೇ ನಮಗೆ ಬಹಳ ಕಮ್ಮಿ ಆಗುತ್ತೆ. ಆದ್ರೆ ಈ ವರ್ಷ ನಾವು ಐದು ಸಾವಿರ ಆ, ಏನು L K G U K ಜಿಯನ್ನ ಆಗ್ಲೇ ಘೋಷಣೆ ಮಾಡಿ, ಯಾರ್ಯಾರು ಎಸ್ ಡಿ ಎಂ ಸಿ ಅವರು ಪಾಪ ಅವರೇ ಖರ್ಚು ಮಾಡಿ ಅವರೇ ಈಗಾಗಲೇ ಸಂಬಳ ಕೊಟ್ಟು ತಗೊಳ್ತಾ ಇದ್ರು, ಅವ್ರನ್ನೂ ಕೂಡ ನಾವು ಅಬ್ಸರ್ವ್ ಮಾಡಿದೀವಿ. ಮತ್ತೆ ಪ್ರಸ್ತಾವನೆಯನ್ನ ಕಳಿಸಿದೀವಿ. ಯಾಕೆಂತ ಹೇಳಿದ್ರೆ ಇನ್ನೂ ಕೂಡ ಅದಕ್ಕೆ ಡಿಮ್ಯಾಂಡ್ ಆಗಿರೋದ್ರೆ, ಯಾಕೆಂದ್ರೆ ಫೌಂಡೇಶನ್ ನಮಗೆ L K G U K G L K G U K ಜಿಯಿಂದ automatically ಅವರು ಸರ್ಕಾರಿ ಶಾಲೆ ಮೇಲೆ ಕಾನ್ಫಿಡೆನ್ಸ್ ಕೂಡ ಬರ್ತದೆ. ಇದ್ರ ಜೊತೆಗೆ ಟೀಚರ್ಸ್ ರಿಕ್ರೂಟ್ಮೆಂಟ್ ಕೂಡ ನಾವು ಬಹಳ ಹಿಂದೆ ಇದ್ವಿ. ಆದ್ರೆ ಈ ಇಂಟರ್ನಲ್ ರಿಸರ್ವೇಶನ್ ಮುಗಿದ ತಕ್ಷಣ ಇನ್ಕ್ಲೂಡಿಂಗ್ ಏಡೆಡ್ ಪ್ಲಸ್ ಇದು, ಯಾಕಂತ ಹೇಳಿದ್ರೆ ಹೋದ್ ಸತಿ ನಾವು ಸುಮಾರು ಹಿಂದಿನ ಸರ್ಕಾರದವ್ರು ನೋಟಿಫಿಕೇಶನ್ ಮಾಡಿದ್ಮೇಲೆ ಅದನ್ನ ಕಾರ್ಯರೂಪಕ್ಕೆ ತಂದು ಹದಿಮೂರು ಸಾವಿರ ತಗೊಂಡ್ ಬಂದಿದೀವಿ. ಕೆಲವು ಕಡೆಗೆ ಆ, ದಾಖಲಾತಿನೂ ಕೂಡ ಒಳ್ಳೆ ರೀತಿಯಲ್ಲಿ ತೋರಿಸಿದೆ, ಕೆಲವು ಕಡೆಗೆ ಇನ್ನೂ ಕೂಡ ಕೆಲವು ಕಡೆ ಕಮ್ಮಿ ಇದೆ ಅಂತ ಹೇಳಿ ಹೇಳೋದಿಲ್ಲ. ಅದನ್ನು ಮೇಲ್ದರ್ಜೆಗೆ ತರೋದಕ್ಕೆ ನಾವು ಪ್ರಯತ್ನವನ್ನು ಪಡ್ತಕ್ಕಂಥದ್ದು. ಮತ್ತೆ ಆ, ಹೈಸ್ಕೂಲು ಕೊರತೆ ಬಹಳ ಇತ್ತು. ಕೆಲವು ಹೈಸ್ಕೂಲಲ್ಲಿ ಈಗ ನೂರಲ್ಲಿ ಒಂದು ಹತ್ತು ಹದಿನೈದು ಸ್ಕೂಲಲ್ಲಿ ದಾಖಲಾತಿ ಕಮ್ಮಿ ಆಗ್ತಾ ಇತ್ತು. ಬಟ್ ಕೆಲವು ಹೈಸ್ಕೂಲಲ್ಲಿ ಶಾರ್ಟೇಜ್ ಇದೆ ಅಂತ ಹೇಳಿದ್ರೆ ಈ ವರ್ಷನೇ ನಾವು ನೂರ ನಲವತ್ನಾಲ್ಕು ಹೈಸ್ಕೂಲ್ನ ಈಗಾಗಲೇ ಕೊಟ್ಟಿದ್ದೀವಿ. ಇನ್ನೂ ಒಂದು ಇಪ್ಪತ್ತೈದು ಇಪ್ಪತ್ಮೂರನ್ನು ಕೂಡ ಇದೇ ವರ್ಷ ಕೊಡಬೇಕು. ಮತ್ತೆ ಯಾವ್ದಾದ್ರು ಹೆಚ್ಚು ಪ್ರಸ್ತಾವನೆ ಇದ್ದು ಒತ್ತಡ ಇದ್ದಾಗ ಅದನ್ನು ಕೂಡ ನಾವು ಕೊಡಬೇಕು. ಅದಕ್ಕೂ ಕೂಡ ಫೈನಾನ್ಸ್ನ ನಾವು ರೆಡಿ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ನಾವು ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಮಾನ್ಯ ಅಧ್ಯಕ್ಷರೇ, ನಮ್ಮ ಮೇನ್ ಇಂಟೆನ್ಷನ್ ಏನು ಅಂತ ಹೇಳಿದ್ರೆ ಕೆ ಪಿ ಎಸ್ ಶಾಲೆಗಳು. ಯಾಕೆಂದ್ರೆ ಮಕ್ಕಳಿಗೆ ತಂದೆ ತಾಯಿಯವರು ಒಂದ್ಸತಿ ಮಕ್ಕಳನ್ನು ಸೇರಿಸಿದಾಗ ಒಂದ್ ಕಡೆಗೆ L K G U K G ಇಲ್ಲ ಅಂದ್ರೆ ಅಂಗನವಾಡಿಗೆ ಸೇರಿಸ್ತಾರೆ, ಅಲ್ಲಿಂದ ಒಂದರಿಂದ ಏಳನೇ ಕ್ಲಾಸಿಗೆ ಸೇರಿಸ್ತಾರೆ, ಆಮೇಲೆ ಹೈಸ್ಕೂಲಿಗೆ ಹೋಗ್ತಾರೆ, ಆಮೇಲೆ ಪಿ ಯು ಸಿಗೆ ಹೋಗ್ತಾರೆ. ಇದು ಒಂದೊಂದು ಒಂದೊಂದೊಂದು ಕಡೆಗೆ ಅಡ್ರೆಸ್ ಇದ್ದಾಗ ಬೇರೆ ಬೇರೆ ರೀತಿ ಆಗುತ್ತೆ. ಅವ್ರು ಹೇಳ್ದಂಗೆ ಕೆ ಪಿ ಎಸ್ ಶಾಲೆಗಳನ್ನ ಈಗ ನಾವು ನನ್ನ ಇಲಾಖೆ ವತಿಯಿಂದಾನೇ ಆ, ಸುಮಾರು ಐನೂರು ಕೆ ಪಿ ಎಸ್ ಶಾಲೆಗಳನ್ನ, ಮತ್ತೆ ಕಲ್ಯಾಣ ಕರ್ನಾಟಕ ಭಾಗದಿಂದ ಸುಮಾರು ಒಂದು ನೂರು ಕೆ ಪಿ ಎಸ್ ನ ಅವ್ರೇನೋ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಇದ್ದಾರೆ. ಅದು ಬಹಳ ಬಿಲ್ಡಿಂಗು ಚೆನ್ನಾಗಿರ್ತದೆ, ಬೇರೆ ಬೇರೆ ಟೀಚರ್ಸು ಇರ್ತಾರೆ. ಯಾಕೆಂದ್ರೆ ಫಿಸಿಕಲ್ ಟೀಚರ್ಸು ಅವರು ಕೂಡ ಕಮ್ಮಿ ಇದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ. Art teachers, physical teachers, extra curricular activities. ಶಾಲೆಗೆ ಹೋದಾಗ ಆ, ಯಾಕೆ ಪ್ರೈವೇಟು ಅಂತ ಬರುತ್ತಂದ್ರೆ ಅಲ್ಲಿ ಎಲ್ಲ ಫೆಸಿಲಿಟಿ ಕೊಡ್ತಾರೆ ಅಂತಕ್ಕಂಥದ್ದು ಒಂದು ಭಾವನೆ ಮೇಲೆ. ಆದ್ರೆ ಆ, ಈ ಮಿಡ್ ಡೇ ಮೀಲ್ಸ್ ಅಲ್ಲಿ ನಾವು ಮೊಟ್ಟೆ ತರ್ತಕ್ಕಂಥದ್ದು, ಮತ್ತೆ ಈಗ ಓದು ಕರ್ನಾಟಕ ಈ ಸತಿ ಎಲ್ಲ ನೀವು ಕಾರ್ಯಕ್ರಮಗಳು ನೋಡಿದ್ರೆ ಆಯ್ವೆಯಲ್ಲಿ ಎಲ್ಲ ಕಲಿಕೆಗೆ ಒತ್ತನ್ನ ಕೊಡ್ತಕ್ಕಂಥದ್ದು, ಮತ್ತೆ ಪೇರೆಂಟ್ಸ್ಗೂ ಕೂಡ ಅಲ್ಲಿ ಎಸ್ ಡಿ ಎಂ ಸಿ ಅವ್ರನ್ನ ಇನ್ವಾಲ್ವ್ ಮಾಡಿ ಅವರಿಗೆಲ್ಲ ಕಾನ್ಫಿಡೆನ್ಸ್ ತಗೊಂಡು ಒಂದು ವಿಶ್ವಾಸ ಅಂತೂ ಬಂದಿದೆ. ಒಂದು ಎರಡು ವರ್ಷದೊಳಗೆ ದಾಖಲಾತಿ ಕಮ್ಮಿ ಆಗ್ತಕ್ಕಂಥದ್ದು ಒಂದು ಹತೋಟಿಗೆ ತಂದು ಮತ್ತೆ ದಾಖಲಾತಿಯನ್ನ ಜಾಸ್ತಿ ಮಾಡ್ತಕ್ಕಂಥದ್ದು. ಎಷ್ಟೊಂದು ಕಡೆಗೆ ಒಂದು ಸರ್ಕಾರಿ ಶಾಲೆಯಿಂದ ಇನ್ನೊಂದು ಸರ್ಕಾರಿ ಶಾಲೆಗೆ ಹೋಗಿರೋ ಉದಾಹರಣೆಯನ್ನು ತಗೊಂಡು ನಾವು ಇಲಾಖೆಯಲ್ಲಿ ಈ ರೀತಿ ಯಾವ ರೀತಿ ನಾವು ಮುಂದೆ ಮಾಡಬೇಕು, ಮುಂದೆ ಬರಬೇಕು ಅಂತಕ್ಕಂಥದ್ದಿದೆ. ಅದು ಶುಲ್ಕ ನಾವು ಯಾವುದೇ ರೀತಿಗೂ ತಗೊಳ್ತಾ ಇಲ್ಲ. ನಾವು ಬಂದ್ಮೇಲೆ ಯಾವುದೇ ಕಾರಣಕ್ಕೂ ನಾವು ಶುಲ್ಕ ಹಾಕಿಲ್ಲ. ಅದು ಒಂದು ಹತ್ತು ರೂಪಾಯಿ ಮತ್ತು ನೂರ ಹತ್ತು ರೂಪಾಯಿ ತಗೊಳ್ತಕ್ಕಂಥದ್ದು ಮುಂಚೆಯಿಂದ ಏನಿದೆ ಅದಿದೆ. ನನಗೆ ಡೆಲ್ಲಿದೆಲ್ಲ ನನಗೆ ಗೊತ್ತಿಲ್ಲ, ಅವ್ರೇನು ಶುಲ್ಕ ಫ್ರೀ ಮಾಡ್ತಾರಾ ಇಲ್ಲ ಅವ್ರು ಏನಾದ್ರು ಬೇಸಿಕ್ ತಗೊಳ್ತಾರಾ, ನನ್ನ ಅದ್ರ ಮಾಹಿತಿ ನನ್ನ ಹತ್ರ ದೊರಕ್ತಾ ಇಲ್ಲ. ಅದ್ರ ವಿಶ್ವಾಸವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸರ್ಕಾರಿ ಶಾಲೆಗೆ ದಾಖಲಾತಿಯನ್ನ ಹೆಚ್ಚು ಮಾಡ್ತಕ್ಕಂಥದ್ದಕ್ಕೆ ಟೀಚರ್ಸ್ ರಿಕ್ರೂಟ್ಮೆಂಟು, ಕ್ವಾಲಿಟಿ ಆಫ್ ಎಜುಕೇಶನ್ಗೆ ನಾವು ಹೆಚ್ಚು ಒತ್ತೆ ಒತ್ತನ್ನು ಕೊಡ್ತಕ್ಕಂಥದ್ದನ್ನ ಮಾಡ್ತಾ ಇದೀವಿ. ಅಲ್ಲಿ ಬಜೆಟ್ ಕೂಡ ನಮ್ಮ ಹತ್ರ ಸರಿಯಾಗಿದೆ. ಶೌಚಾಲಯ ಇದಕ್ಕೆಲ್ಲ ಒಂದು ಆ, ಕಾರ್ಯರೂಪಕ್ಕೂ ಕೂಡ ನಾವು ತರ್ತಾ ಇದೀವಿ. ಮನ ತಮ್ಮ ಅಧ್ಯಕ್ಷತೆಯಲ್ಲೂ ಕೂಡ ನಾವು ಹೇಳಿದ್ವಿ, ಸ್ವಲ್ಪ ಎಕ್ಸೆಸ್ ಫಂಡ್ ಕೂಡ ನಾವು ಉಳಿಸಿ ಮೇಂಟೆನೆನ್ಸ್, ಯಾಕಂದ್ರೆ ಮೇಂಟೆನೆನ್ಸ್ ಇಲ್ಲ ಅಂದಾಗ ಮಕ್ಕಳನ್ನ ಕಳಿಸದೇ ಇರೋದು ಉದಾಹರಣೆಗಳನ್ನ ನಾವು ನೋಡಿದೀವಿ. ಅದಕ್ಕೆ ಇಲಾಖೆಗೆ ನಾನು ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದ್ದೀನಿ, ಫಂಡ್ಸ್ನ ಒಂದ್ ಎರಡು ವಿಚಾರಕ್ಕೆ, ಒಂದು ಸ್ಕೂಲ್ ಮೇಂಟೆನೆನ್ಸ್ನ ಮ್ಯಾನೇಜ್ಮೆಂಟ್ ಮಾಡೋದಿರೋದು, ಶೌಚಾಲಯ ಇರ್ಬೋದು, ಅದು ಔಟ್ಸೋರ್ಸ್ ಮಾಡಿ ಯಾವ ರೀತಿ ಮಾಡ್ಬೇಕಂತ ಅದನ್ನು ಕೂಡ ವರ್ಕೌಟ್ ಮಾಡ್ತಾ ಇದ್ವಿ. ಬಹಳ ಶಾರ್ಟ್ ಟೈಮ್ ಪೀರಿಯಡ್ ಅಲ್ಲಿ ನಮ್ಮ ಹತ್ರ ದುಡ್ಡು ಕೂಡ ಇದೆ, ಆದಷ್ಟು ಬೇಗ ನಾವು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ. On the whole improvement in in government ಸ್ಕೂಲಲ್ಲಿ ಏನಿದೆ ಅದು ನಮ್ಮ ಜವಾಬ್ದಾರಿ, ಅದನ್ನ ಉಚಿತವಾಗಿ ಕೊಡ್ತಕ್ಕಂಥದ್ದನ್ನ ನಾವು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ. ಮನೆ
ನೀವು K P S C school, ಒಂದ್ ನಿಮಿಷ Anil Kumar, K P S school ಸ್ವಲ್ಪ ನಿಯಮದ ಪ್ರಕಾರ ಮಾಡಿ.
ಅಧ್ಯಕ್ಷರೇ
ಆ,
ಒಂದೇ ಕಂಪೌಂಡ್ ಇರ್ಬೇಕು, ಎಲ್ಲೆಲ್ಲಿ ಸ್ಕೂಲ್ ಇರ್ತಾವೆ ಎಲ್ಲೆಲ್ಲಿ ಮಾಡ್ತೀರಿ.
ಮ- ಮ-
ಸುಮ್ಮನೆ ಕೆ ಪಿ ಎಸ್ ಸಿ ಅನ್ಬೇಡ್ರಿ, ಕೆ ಪಿ ಎಸ್ ಸಿ ನಿಯಮದ ಪ್ರಕಾರ ಮಾಡಿ.
ಮ-
ಅಧ್ಯಕ್ಷರೇ, ಮಾನ್ಯ ಸಚಿವರು ಕೆ ಪಿ ಎಸ್ ಸಿ ಶಾಲೆಗಳನ್ನು ಮಾಡ್ತಕ್ಕ K P S C
ಅಲ್ಲಲ್ಲ, ಒಂದ್ ನಿಮಿಷ ಹೇಳಿ ಅವರು. K P S C
ಒಂದ್
ಶಾಲೆಗಳನ್ನು ಮಾಡ್ತ
Anil Kumar, K P S school ಅಂದ್ರೆ ಅನೌನ್ಸ್ ಮಾಡಿರಿ, ಒಂದ್ ಸ್ಕೂಲ್ ಆ ಕಡೆ ಇರ್ತದೆ, ಒಂದ್ ಸ್ಕೂಲ್ ಈ ಕಡೆ ಇರ್ತದೆ, ಅದೆಲ್ಲ ಕೆ ಪಿ ಎಸ್ ಸಿ ಅನ್ನಂಗಿಲ್ಲ.
ನಿಮಿಷ ಅನಿಲ್.
ಕೆ ಪಿ ಎಸ್ ಸಿ ಎಲ್ಲ ಒಂದೇ ಕಂಪೌಂಡ್ ಇರ್ಬೇಕು, ನರ್ಸರಿ ಟು ಪಿ ಯುವರೆಗೆ.
ಇಲ್ಲ ಮಾನ್ಯ ಅಧ್ಯಕ್ಷರೇ, ಈಗ ಒಂದು ಒಂದು ವಾರದಿಂದ ಅದು ಡ್ರಾಫ್ಟ್ ಕೂಡ ಕೊಡ್ತಾ ಇದ್ದಾರೆ. ಒಂದನೇ ಅವರು ಹದಿನಾಲ್ಕು ವರ್ಷ ಒಂದೇ ಅಡ್ರೆಸ್ ಅಲ್ಲಿ ಓದ್ತಕ್ಕಂಥ ಫೆಸಿಲಿಟಿನ ನಮ್ಮ ದೃಷ್ಟಿ ಇರೋದು ಕೆ ಪಿ ಎಸ್ ಅಂತ ಹೇಳಿ. ನೀವು ಹೇಳ್ದಂಗೆ ಅದನ್ನೆಲ್ಲದನ್ನು ಕೂಡ ಒಂದೇ ಕಡೆಗೆ ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನ. ಮತ್ತೆ ಈಗೇನು ನಾವು ಐನೂರು ಶಾಲೆಗಳನ್ನ ಮತ್ತೆ ಆ, ಇನ್ನೂ ನೂರು ಶಾಲೆಗಳನ್ನ ಹೈದರಾಬಾದ್ ಕರ್ನಾಟಕ ಏರಿಯಾದಿಂದ ಮಾಡ್ತಾ ಇದೀವಿ. ಅದಕ್ಕೆಲ್ಲ ಒಂದು ನಿರ್ಬಂಧನೆ ಹಾಕ್ತಾ ಇದೀವಿ. ಅದು ಈಚ್ ಶಾಲೆ ಒಂದು ಸಾವಿರದ ಇನ್ನೂರವರೆಗೂ ಮಕ್ಕಳು ತಗೊಳ್ತಕ್ಕಂಥ ಕೆಪಾಸಿಟಿ ಬರ್ತದೆ. ಮುಂಚೆ ಎಲ್ಲ ಈ ಮುನ್ನೂರು ಮಕ್ಕಳು ಇರೋದಕ್ಕೂ ಶಾಲೆಗೆ ಕೆ ಪಿ ಎಸ್ ಅಂತ ಹೇಳಿ ಮಾಡಿರ್ತಕ್ಕಂಥದ್ದು. ಕೆಲವು ಒಂದು ಮೂರು ಶಾಲೆ ಸ್ವಲ್ಪ ಕ್ರಿಟಿಕಲ್ ಆಗಿ ಸ್ವಲ್ಪ ಡೌನ್ ಫಾಲ್ ಆಗಿದೆ. ಮೂರು ಶಾಲೆ ರಾಜ್ಯದಲ್ಲಿ ಕೆ ಪಿ ಎಸ್ ಅಂತ ಹೇಳಿದ್ರು ಕೂಡ ಅದನ್ನ ಯಾವ ರೀತಿ ನಾವು ಶಿಫ್ಟ್ ಮಾಡಿ, ಆಮೇಲೆ ಅವರಿಗೆ ಫಂಡ್ಸ್ ಕೂಡ ಅಷ್ಟೊಂದು ಜಾಸ್ತಿ ಕೊಡ್ತಾ ಇರಲಿಲ್ಲ. ಅದಕ್ಕೆ ಫಂಡ್ಸು ಜಾಸ್ತಿ ಕೊಟ್ಟು ಕೊಡ್ತಕ್ಕಂಥದ್ದು ಒಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತೀವಿ ಮಾನ್ಯ ಅಧ್ಯಕ್ಷರೇ. ಅಂಡ್ ಅದರಿಂದ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳಬಲ್ಲೆ, ಆ, ಸದನಕ್ಕೂ ಕೂಡ ಮಕ್ಕಳ ಸಂಖ್ಯೆ ದಾಖಲಾತಿ ಇಂಥ ಶಾಲೆಗಳೇ ಈ ಮುಂದಿನ ದಿನಗಳಲ್ಲಿ ಇದು ಒಂದು ಉದಾಹರಣೆಯಾಗಿ ಆ, ಎಲ್ಲಾ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ತರ್ತಕ್ಕಂಥದ್ದು ವ್ಯವಸ್ಥೆಯನ್ನ ನಮ್ಮ ಉದ್ದೇಶ ಏನಿದೆ ಅದಕ್ಕೂ ಕೂಡ ನಾವು ಪ್ರಯತ್ನವನ್ನ ನಾವು ಪಡ್ತೀವಿ ಮಾನ್ಯ ಅಧ್ಯಕ್ಷ.
ಅನಿಲ್ ಕೇಳಪ್ಪ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಸಚಿವರು ಬಹಳಷ್ಟು ಆಸಕ್ತಿ ತೆಗೆದುಕೊಂಡು ಕೆ ಪಿ ಎಸ್ ಶಾಲೆಗಳು ಮಾಡೋದಕ್ಕೆ ಹೊರಟಿದ್ದಾರೆ. ಆದ್ರೆ ಕೆ ಪಿ ಎಸ್ ಶಾಲೆಗಳನ್ನ ಆ, ನನಗೆ ಮಾಹಿತಿ ಇಲ್ಲ, ಬರೀ ಗ್ರಾಮೀಣ ಭಾಗದಲ್ಲಿ ಮಾತ್ರ ಮಾಡೋದು ಅಂತ ಏ- ಮೊನ್ನೆ ಸಚಿವರು ಮೊನ್ನೆ ತಿಳಿಸಿದ್ರು. ಅಲ್ಲ, ನಗರ ಭಾಗದಲ್ಲೂ ಕೂಡ ಬಡವರಿದ್ದಾರೆ, ಬಹಳಷ್ಟು ಸ್ಲಮ್ಸ್ ಇರ್ತವೆ, ಇವೆಲ್ಲವೂ ಇರ್ತವೆ. ಇದೆಲ್ಲವನ್ನು ಕೂಡ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಗ್ರಾಮೀಣ ಭಾಗಕ್ಕೆ ಹೆಚ್ಚು ಒತ್ತು ಕೊಡ್ಬೇಕು, ಹಂಗಂತೇಳಿ ನಗರ ಭಾಗವನ್ನು ಕೂಡ ನಿರ್ಲಕ್ಷ್ಯ ಮಾಡೋದಕ್ಕಾಗೋದಿಲ್ಲ. ಆಮೇಲೆ ಇನ್ನೊಂದು ನಾನು ಹೇಳಿದ್ದೆ, ಅದರ ಬಗ್ಗೆ ಏನು ಮಾಹಿತಿ ಕೊಡಲಿಲ್ಲ. ಕ್ಲಸ್ಟರ್ ಒಂದು ಶಾಲೆ ಅಂತೇನೋ ಒಂದು ಹೊಸ ಕಾರ್ಯಕ್ರಮ ಮಾಡೋದಕ್ಕೆ ಹೊರಟಿದ್ದಾರೆ ಅಂತೇಳಿ ನಾನು ಕೂಡ ಆ, ಇಲಾಖೆ ಮಾಹಿತಿ ಇಲಾಖೆಯಿಂದ ಮಾಹಿತಿ ತೆಗೆದುಕೊಂಡಿದ್ದೇನೆ. ಅದಕ್ಕೂ ಕೂಡ ಹೆಚ್ಚು ಬ- ಒತ್ತು ಕೊಡಬೇಕು. ಕ್ಲಸ್ಟರ್ಗೆ ಒಂದು ಶಾಲೆ ಅಂತಂದ್ರೆ ಈ ಬ- ಆ ಭಾಗದಲ್ಲಿ ದಾಖಲಾತಿಗಳು ಕಡಿಮೆ ಇರ್ತಕ್ಕಂಥ ಶಾಲೆಯ ವಿದ್ಯಾರ್ಥಿಗಳನ್ನೆಲ್ಲ ಸೇರಿಸ್ಕೊಂಡು ಯಾವ್ದಾದ್ರು ಒಂದು ಶಾಲೆಯಲ್ಲಿ ಎಲ್ಲಾ ಮೂಲಭೂತ ಸವಲತ್ತುಗಳನ್ನು ಕೊಟ್ಟು, ಅವ್ರಿಗೆ ಟ್ರಾನ್ಸ್ಪೋರ್ಟೇಷನ್ ಅನ್ನು ಕೊಟ್ಟು, ಅವ್ರಿಗೆ ಹೆಚ್ಚು ಕ್ವಾಲಿಟಿ ಎಜುಕೇಶನ್ ಕೊಡ್ತಕ್ಕಂಥದಕ್ಕೆ ಕ್ರಮ ತೆಗೆದುಕೊಳ್ತಾ ಇದ್ದಾರೆ ಅಂತ ಗೊತ್ತಿದೆ. ಅದಕ್ಕೂ ಹೆಚ್ಚು ಒತ್ತು ಕೊಡಬೇಕು. ಆಮೇಲೆ ನಾನು ಮಾಹಿತಿ ಕೇಳುವಾಗ ಮತ್ತು ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ದಾಖಲಾತಿಗಳನ್ನು ಮಾತ್ರ ಕೇಳಿದ್ದೆ, ಸರ್ಕಾರಿ ಮತ್ತು ಖಾಸಗಿಗೆ ವ್ಯತ್ಯಾಸ ಏನಿದೆ ಅಂತೇಳಿ. ಬಹುಶಃ ಪಿ ಯು ಸಿ ಕೇಳಿದ್ರೆ, first P U C second P U ಕೇಳಿದ್ರೆ, ಬಹುಶಃ ಖಾಸಗಿ ಸರ್ಕಾರಿ ಶಾಲೆ ಪಿ ಯು ಸಿ ಕಾಲೇಜುಗಳಿಗಿಂತ ಖಾಸಗಿ ಶಾಲೆಗಳಲ್ಲಿ ಹೆಚ್ಚು ಓದ್ತಕ್ಕಂಥ ವಾತಾವರಣ ಇವತ್ತು ಇಡೀ ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಅಲ್ಲಿ ಸಿ ಇ ಟಿ ಮತ್ತು ನೀಟ್ ಕೋಚಿಂಗು ಇನ್ನೊಂದು ಕೂಡ ಹೆಚ್ಚು ಒತ್ತು ಕೊಡ್ತಾರೆ. ಸರ್ಕಾರಿ ಕಾಲೇಜುಗಳಿಗೆ ಹೋದ್ರೆ ಸಿ ಇ ಟಿ ಮತ್ತು ನೀಟ್ ಕೋಚಿಂಗ್ ಹೆಚ್ಚು ಒತ್ತು ಕೊಡೋದಿಲ್ಲ. ನಾಳೆ ದಿವಸ ಪ್ರೊಫೆಷನಲ್ ಕೋರ್ಸಸ್ಗೆ ಹೋಗ್ಬೇಕಾದ್ರೆ ಇದೆ ಸರ್, ಮಾಹಿತಿ ಇದೆ ಸರ್, ಆನ್ಲೈನ್ ಅಲ್ಲಿ ಕೊಡ್ತಿದ್ದೀರಿ ಅಂತ ಹೇಳಿದಿರಿ ಸರ್. ಆನ್ಲೈನ್ ಅಲ್ಲಿ ಎಷ್ಟೇ ಕೋಚಿಂಗ್ ಕೊಟ್ಟರು ಕೂಡ ಅದು ಹೆಚ್ಚು ಆ, ಮಕ್ಕಳ ಮೇಲೆ ಪರಿಣಾಮ ಬೀರೋದಿಲ್ಲ.
ಸಾಕು ಸಾಕು ಸಾಕು.
ಕ್ಲಾಸ್ ರೂಮ್ಸ್ ಅಲ್ಲಿ ಆಫ್ಲೈನ್ ಅಲ್ಲಿ ಮಾಡ್ತಕ್ಕಂಥದ್ದು.
ಬರೀ ಉತ್ತರ ಹೇಳಿ. ಬರೀ ಭಾಷಣ ಮಾಡ್ತಾರೆ.
ಮತ್ತೆ ಒಂದ್ ನಿಮಿಷ ಸರ್, ಒಂದೇ ನಿಮಿಷ, ಕೊನೆ ಕೊನೆ ಪ್ರಶ್ನೆ ಸರ್, ಕೊನೆ ಪ್ರಶ್ನೆ.
ಸಾಕಪ್ಪ, ನೀ ಏನು ಉತ್ತರ ಹೇಳಿದ್ರು ಕೇಳು.
ಇವತ್ತು ಬಹಳಷ್ಟು ಕಾರ್ಯಕ್ರಮಗಳು ಮಾಡಿದ್ದಾರೆ ಸರ್. ಯಾರು ಸಚಿವರು ಬಂದ್ಮೇಲೆ ಓದು ಕರ್ನಾಟಕ, ಜ್ಞಾನ ಸೇತು, ಕಲಿಕಾ ದೀಪ, ದೀಕ್ಷಾ, ಈ ತರ ಎಲ್ಲಾ ಕಾರ್ಯಕ್ರಮಗಳ ಮೂಲಕ ಯಾರು ಅಲ್ಲಿ ಫ್ಯಾಕಲ್ಟಿ ಇರ್ತಾರೆ, ಟೀಚಿಂಗ್ ಫ್ಯಾಕಲ್ಟಿ, ಅವ್ರಿಗೆಲ್ಲ ಟ್ರೈನಿಂಗ್ಸ್ ಕೊಡ್ತಕ್ಕಂಥದ್ದು ಅಂತೇಳಿ ಬಹಳಷ್ಟು ವಿವರ ಕೊಟ್ಟಿದ್ದಾರೆ. ಆದ್ರೆ ಇತ್ತೀಚೆಗೆ ಶಿಕ್ಷಣ ಇಲಾಖೆಯಿಂದ ಒಂದು ಆದೇಶ ಹೊರಡಿಸಿದ್ದಾರೆ, ಟ್ರೈನಿಂಗ್ ಅನ್ನ ಆ, ಶಾಲಾ ದಿನಗಳಲ್ಲಿ ಮಾಡಬಾರ್ದು ಅಂದ್ರೆ ಸ- ರಜೆ ದಿನಗಳಲ್ಲಿ ಮಾತ್ರ ಮಾಡಬೇಕು ಅಂತ ಹೇಳಿದ್ದಾರೆ. ರಜೆ ದಿನಗಳು ಅಂದ್ರೆ ಭಾನುವಾರ ಒಂದೇ ದಿವಸ ಸಿಗ್ತದೆ, ಬೇರೆ ದಿವಸ ರಜೆ ಸಿಗೋದಿಲ್ಲ. ರಜೆ ದಿವಸ ನೀವು ಟ್ರೈನಿಂಗ್ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ರೆ ಅದ್ರಲ್ಲಿ ಟೀಚರ್ಸ್ ಎಷ್ಟು ಜನ ಭಾಗವಹಿಸ್ತಾರೆ, ಇವೆಲ್ಲ ಕೂಡ ಟೀಚರ್ಸ್ ಮೇಲೆ ಪರಿಣಾಮ ಬೀರ್ತದೆ.
ಆಯ್ತು, ಉತ್ತರ ಹೇಳಿ ಸಾಕು. ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ.
ಮತ್ತೆ ಇನ್ನೊಂದು ಇನ್ನೊಂದು ಅಭಿನಂದನೆಗಳು ಸಲ್ಲಿಸ್ಬಿಟ್ಟು ನಾನು ಮಾತು ಮುಗಿಸ್ತೇನೆ.
ಹತ್ತು ನಿಮಿಷ ಆಯ್ತು.
ಇತ್ತೀಚೆಗೆ ಪಿ ಯು ಸಿ ಮತ್ತು second P U C fail ಆದಂತ ಮಕ್ಕಳಿಗೆ ಮಾನ್ಯ ಸಚಿವರು ಎರಡನೇ ಎರಡು ಮತ್ತು ಮೂರನೇ ಸರಿ ಕೂಡ ಸ- ಪರೀಕ್ಷೆ ತಗೊಳ್ಳಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಹಳಷ್ಟು ವಿದ್ಯಾರ್ಥಿಗಳು ಅದನ್ನು ಸದುಪಯೋಗ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಕೂಡ ಫೀಸ್ ಕನ್ಸೆಷನ್ ಕೊಟ್ಟಿದ್ದಾರೆ.
ಸರಿ ಬಿಡ ನೀನು, ಸಾಕು, ಎಷ್ಟೊತ್ತು ಮಾತಾಡ್ತಿ?
ಹಂಗಾಗಿ ಮಾನ್ಯ ಸಚಿವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ದಯಮಾಡಿ ಈ ಸುಧಾರಣಾ ಕ್ರಮಗಳನ್ನ ತಾವು ತೆಗೆದುಕೊಳ್ಬೇಕು.
ಆಯ್ತಾ, ಉತ್ತರ ಹೇಳಿ.
ಮನೆ ಬೇಗ ಎರಡು ನಿಮಿಷದಲ್ಲಿ ಕೆ ಪಿ ಎಸ್ ಶಾಲೆಗಳನ್ನ ಗ್ರಾಮೀಣ ಭಾಗದಲ್ಲಿ ಮಾಡ್ತಕ್ಕಂಥದ್ದು ಉದ್ದೇಶ ಏನು ಅಂತ ಹೇಳಿದ್ರೆ, ಹಳ್ಳಿಯಲ್ಲಿ ಇರ್ತಕ್ಕಂಥ ಮಕ್ಕಳು ಅವ್ರ ತಂದೆ ತಾಯಿಯವರು ಇಲ್ಲಿ ಫೆಸಿಲಿಟಿ ಇಲ್ಲ ಅಂತ ಹೇಳಿ ಸಿಟಿಗೆ ಕಳಿಸ್ತಾರೆ, ಇಲ್ಲ ಅಂದ್ರೆ ಬೇರೆ ಬೇರೆ ಏರಿಯಾ ಕಳಿಸ್ತಾರೆ, ದುಡ್ಡು ಕೂಡ ಖರ್ಚಾಗ್ತದೆ.
ಕ್ವಶನ್ ಅವರ್ ತಿಳ್ಕೊಬೇಕು ನೀವು.
ಅದಕ್ಕೆ ಫಸ್ಟ್ ಹಂತದೊಳಗೆ ಎಲ್ಲ ಗ್ರಾಮೀಣ ಭಾಗದಲ್ಲೇ ಮಾಡಬೇಕು ಅಂತ ಹೇಳಿ ಉದ್ದೇಶ ಮೇನ್ ಇರೋದು. ಅವಾಗ ಮಕ್ಕಳನ್ನ ಅಲ್ಲೇ ಹಿಡಿದು ಕೂರಿಸ್ಕೊಂಡು ಅಲ್ಲೇ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡ್ತಕ್ಕಂಥದ್ದು ಉದ್ದೇಶ ಇರೋದ್ರಿಂದ ಸಿಟಿಗೆ ಹೇಗಿದ್ರು ಕೆಲವು ಕಡೆಗೆ ಇದ್ದಾವೆ. ಆ ಥರ ಏನಾದ್ರು ಚಿಂತನೆ ಇದ್ರೆ ನೋಡೋಣ, ಆ ಥರ ಅವಶ್ಯಕತೆ ಇದ್ದಾಗ ಸಿಟಿಯಲ್ಲೂ ಮಾಡ್ತಕ್ಕಂಥದ್ದು ನಾವು ಮಾಡ್ತೀವಿ. ಆಮೇಲೆ ಆ, ಬ- ಈ ಬ- ಏನು ನೀಟು ಮತ್ತೆ ಇದನ್ನೆಲ್ಲ ನಾವು ಕೊಡೋದ್ರಿಂದ ಆ, ಸರ್ಕಾರಿ ಶಾಲೆಗೆ ದಾಖಲಾತಿ ಆಟೋಮೆಟಿಕ್ ಆಗಿ ಅದು ಹೆಚ್ಚಾಗ್ತದೆ.
ಅಲ್ಲಲ್ಲ ಸರ್, ಇತ್ತೀಚೆಗೆ ಸಿ ಇ ಟಿ ಮತ್ತು ನೀಟ್ ಕೋಚಿಂಗ್ ಕೊಡೋದೇ ಒಂದು ದೊಡ್ಡ ದಂಧೆ ಆಗ್ಬಿಟ್ಟಿದೆ ಸರ್.
ಪಿ ಯು ಸಿ ಇಲ್ಲ ಇಲ್ಲ ನಾವು ಈಗ ನಾವೇ
ವರ್ಷಕ್ಕೆ ನಾಲ್ಕು ಲಕ್ಷ, ಐದು ಲಕ್ಷ ಈ ತರ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ತಿದ್ದಾರೆ.
ಸಾಕು ಸಾಕು. ಕೇಶವ ಪ್ರಸಾದ್, ಕೇಶವ ಪ್ರಸಾದ್ ಕೊಡ್ರಿ.
ಓಕೆ, ನಾವೇನು ಹೇಳಂಗಿಲ್ಲ, ನೀವೇ ಕೂತ್ಕೊಳ್ಳಿ ಅಂತ ಅವ್ರೆ.
ಮಾನ್ಯ ಸಭಾಪತಿಗಳೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಎಪ್ಪತ್ತೊಂದು. ಆ, ಮಾನ್ಯ ಅರಣ್ಯ ಜೀವಿಶಾಸ್ತ್ರ ಮತ್ತು.